ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಸಮರ್ಪಣಾ ದಿವಸವನ್ನ ನವೆಂಬರ್ 26ನೇ ತಾರೀಕಿನ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕದಾದ್ಯಂತ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಅವರ ಸಮರ್ಪಣೆ ಸಂವಿಧಾನವನ್ನ ಮಾಡ್ಬೇಕಾದ್ರೆ ಏನೇ ಒಂದು ಕಷ್ಟ ಇದ್ರೂ ಕೂಡ ಎಲ್ಲ ಕಡೆ ಓಡಾಡಿ ಇಡೀ ದೇಶದಲ್ಲಿ ಈ ಸಂವಿಧಾನ ಒಳ್ಳೆಯ ಸಂವಿಧಾನ ಆಗಬೇಕು ಅಂತ ಇಡೀ ಒಂದು ಪ್ರಪಂಚವನ್ನು ಸುತ್ತಾಡಿ ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕಾರ್ಡನ್ನ ಸಮರ್ಪಣೆ ಮಾಡಿದ ದಿವಸ ನವೆಂಬರ್ 26ನೇ ತಾರೀಕು. ಆ ದೃಷ್ಟಿಯಿಂದ ಇವತ್ತು ಇಡೀ ಬೆಂಗಳೂರು ದಕ್ಷಿಣ ವಿಭಾಗದ ಎಲ್ಲ ಕಾರ್ಯಕರ್ತರು, ಪ್ರಮುಖರು, ಸಂಘಟನೆಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ. ಇದ್ರ ಬಗ್ಗೆ ಮಾತಾಡೋದಕ್ಕೆ ವೇದಿಕೆ ಮೇಲೆ ಅನೇಕ ಪ್ರಮುಖರೆಲ್ಲ ನಮಗಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿರವರು ಇದ್ರ ಬಗ್ಗೆ ಮಾಹಿತಿಯನ್ನ ಜನಗಳಿಗೆ ತಲುಪಿಸ್ಬೇಕು. ಅಂಬೇಡ್ಕರ್ ಅವರಿಗೆ ಎಲ್ಲೆಲ್ಲಿ ಅನ್ಯಾಯ ಆಯಿತು, ಯಾವ್ಯಾವ ತರ ಒಂದು ಹಂತ ಹಂತವಾಗಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿದ್ರು ಅಂತ ಅಂದ್ಬಿಟ್ಟು ಅಂತ ತಮ್ಮ ಗಮನಕ್ಕೆ ತರದಿಕ್ಕೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಇಡೀ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಪರವಾಗಿ ಮತ್ತೊಮ್ಮೆ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ, ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಇವತ್ತು ಸುಮಾರು ಜನ ವೇದಿಕೆ ಮೇಲೆ ನಾವು ಕೂತ್ಕೊಳ್ಳೋಕೆ ಕರೆಯುವಂತ ಎಲ್ಲ ಅರ್ಹರು ಕೂಡ ಇಲ್ಲಿ ನಾವು ವೇದಿಕೆ ಮೇಲೆ ಮುಂದೆ ಮುಂಭಾಗದಲ್ಲಿದ್ದಾರೆ. ಅನೇಕ ಸಂಘಟನೆಗಳು ಕೂಡ ಇವತ್ತು ಅಂಬೇಡ್ಕರ್ ಬಗ್ಗೆ ಹೋರಾಟವನ್ನ ಮಾಡ್ತಾ ಇರೋದು, ಅವ್ರಿಗೆ ಏನ್ ಬರಬೇಕು ಸಕಲ ಸವಲತ್ತು ಬಗ್ಗೆ ಹೋರಾಟವನ್ನ ಮಾಡಬೇಕು, ಅಂಬೇಡ್ಕರ್ ಆದರ್ಶವನ್ನ ಇಟ್ಕೊಂಡು ಅನೇಕ ಸಂಘಟನೆಗಳು ನಮ್ಮ ಮುಂದೆ ಇವತ್ತು ಕೂತ್ಕೊಂಡಿದೆ. ಅವರು ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನು ಹೇಳಿ, ವೇದಿಕೆ ಮೇಲೆ ಆತ್ಮೀಯ ಸ್ನೇಹಿತರಂತ ಇಡೀ ರಾಜ್ಯದಲ್ಲಿ ಒಂದು ಜವಾಬ್ದಾರಿಯನ್ನು ತಗೊಂಡು ರಾಜ್ಯದ ಕೆಳಮಟ್ಟ ಕಟ್ಟ ಕಡೆಯ ಕಾರ್ಯಕರ್ತ ತನಕ ಇದನ್ನು ತಗೊಂಡು ಹೋಗ್ಬೇಕು ನಾವು ಅಂತ ಈ ಕಾರ್ಯಕ್ರಮಕ್ಕೆ ಬಂದಂತ ಆತ್ಮೀಯ ಸ್ನೇಹಿತ ಸನ್ಮಾನ್ಯ ದತ್ತಾತ್ರೇಯರವರೇ, ಆನೇಕಲ್ ಮುಖ ಭಾಗದ ಪ್ರಭಾವಿ ಮುಖಂಡರ ಅಂತ ಹುಲ್ಲಳ್ಳಿ ಶ್ರೀನಿವಾಸ್ ಅವರೇ, ಸಂಘಟನೆಯಲ್ಲಿ ಅಂಬೇಡ್ಕರ್ ವಾದವನ್ನು ಅಳವಡಿಸಿಕೊಂಡು ಅನೇಕ ಹೋರಾಟದಲ್ಲಿ ಮಾಡುವಂತಹ ಸನ್ಮಾನ್ಯ ಮಿತ್ರ ಮಂಜೇಶ್ ಅವರೇ, ಮತ್ತೆ ನನ್ನ ಆತ್ಮೀಯ ಸ್ನೇಹಿತರಂತ OBC ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಸನ್ಮಾನ್ಯ ಸೋಮಶೇಖರ್ ಅವರೇ, ಮತ್ತೆ ಶ್ರೀಧರ್ ರೆಡ್ಡಿರವರು BTM ಕ್ಷೇತ್ರದಲ್ಲಿ ಅವರಿದ್ದಾರೆ. ಮುಂದ್ಗಡೆ ಮಾಜಿ ಮೇಯರ್ ಅಂತ ಕಟ್ಟೆ ಸತ್ಯವರು ಬಂದಿದ್ದಾರೆ. ನಮ್ಮ ಸದಾಶಿವನವರು ಇದ್ದಾರೆ. ಸನ್ಮಾನ್ಯ ಚಂದ್ರಶೇಖರ್ ಅವರಿದ್ದಾರೆ. ನಮ್ಮ ಆತ್ಮೀಯ ಸ್ನೇಹಿತರ ಅಂತ ನಮ್ಮ ವಿನೋದ್ ಅವರು ಕೂಡ ನಮಗೆ ಸಂಘಟನೆ ಪರವಾಗಿ ಬಂದಿದ್ದಾರೆ. ಮತ್ತೆ ಅನೇಕರು ನಮ್ಮ ತ್ಯಾಗರಾಜ್ ಅವರು ದಲಿತ ಹುಲಿಗಳು ಅಂತ ಏನು ಸಮಾವೇಶ ಇಟ್ಕೊಂಡಿದ್ದೀರಾ, ಅವರು ಕೂಡ ಹೋರಾಟಕ್ಕೆ ಬಂದಿದ್ದಾರೆ. ಅವರು ಕೂಡ ಸಮಾವೇಶ ಮಾಡ್ತೀವಿ. ಮತ್ತೆ ನಾನು ಇನ್ನೊಬ್ಬ ಸ್ನೇಹಿತರಾದಂತ ಬೋವಿ ಜನಾಂಗದ ಸಮುದಾಯದ ಎಲ್ಲ ಪ್ರಮುಖರು ಕೂಡ ಇಲ್ಲೇ ಪದಾಧಿಕಾರಿಗಳು ಬಂದಿದ್ದೀರಾ. ಮತ್ತೆ ನಮ್ಮ SBDCS ಭಾರತೀಯ ಪ್ರಜಾ ಸಂಘದ ಎಲ್ಲ ಪ್ರಮುಖರು ಇವತ್ತು ವೇದಿಕೆ ಮೇಲೆ ನಮ್ಮೆಲ್ಲ ಮುಖಂಡರು ಬಂದಿದ್ದಾರೆ. ಡಾಕ್ಟರ್ ಯುವಜನ ಅಂಬೇಡ್ಕರ್ ಸಂಘದ.